ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಹಸಿ ಬಟಾಣಿ ಸೀಸನ್ ಆದ್ರಿಂದ ಹೂಕೋಸು ಮತ್ತೆ ಹಸಿ ಬಟಾಣಿನ ಬಳಸಿ ಸೂಪರ್ ಟೇಸ್ಟಿಯಾಗಿ ಪಲ್ಯನ ಮಾಡ್ತಾ ಇದ್ದೀನಿ. ಈ ಪಲ್ಯ ಸೂಪರ್ ಟೇಸ್ಟಿಯಾಗಿ ಬರ್ಲಿಕ್ಕೆ ನಾನು ಇವತ್ತು ಮ್ಯಾಗಿ ಮಸಾಲಾ ಎ ಮ್ಯಾಜಿಕ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಅರೋಮಾ ಕೂಡ ಸಕ್ಕತ್ತಾಗಿರುತ್ತೆ. ಸೊ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲು ಒಂದು ಪಾತ್ರೆನಲ್ಲಿ ಒಂದು ಲೀಟರ್ ಆಗಷ್ಟು ನೀರನ್ನ ಕುದಿಯಕ್ಕೆ ಇಟ್ಕೊಂಡಿದ್ದೆ. ನೀರು ಚೆನ್ನಾಗಿ ಕುದಿವಾಗ ಒಂದು ಅರ್ಧ ಕೆ ಜಿಯಷ್ಟು ಹೂಕೋಸನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಿಂಡೆಲ್ಲ ಹಾಕಕ್ ಹೋಗ್ಬೇಡಿ, ಮೇಲ್ಗಡೆದೆಲ್ಲ ಬಿಡ್ಸಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಮೂರರಿಂದ ನಾಲ್ಕು ನಿಮಿಷ ಸ್ವಲ್ಪ ಕುದಿಸ್ಬೇಕು ಮೀಡಿಯಂ ಉರಿನಲ್ಲಿ. ಇದರಿಂದ ಕ್ಲೀನು ಆಗುತ್ತೆ, ಜೊತೆಗೆ ಸ್ವಲ್ಪ ಬೆಂದಂಗೆ ಕೂಡ ಆಗುತ್ತೆ. ಒಂದ್ ಮೂರ್ ನಾಲ್ಕು ನಿಮಿಷ ಆದ್ಮೇಲೆ ನೋಡಿ, ಗೋಬಿ ಪೂರ್ತಿ ಬೆಂದಿರಬಾರ್ದು, ಒಂದ್ ಅರ್ಧ ಬೆಂದಿರ್ಬೇಕು. ಇವಾಗ ಇದನ್ನ ಕಂಪ್ಲೀಟ್ ನೀರೆಲ್ಲ ಶೋಧಿಸ್ಕೊಂಡು ತೆಗ್ದಿಟ್ಕೊಳ್ಳಿ. ನೆಕ್ಸ್ಟ್ ಒಂದ್ ಕಡಾಯಿನಲ್ಲಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೋದ್ ಚೆನ್ನಾಗಿರುತ್ತೆ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನ ಬೇಳೆನ ಒಗ್ಗರಣೆ ಕೊಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಹಸಿಮೆಣಸಿನ್ಕಾಯಿ ಒಂದ್ ನಾಲ್ಕರಿಂದ ಐದು ಕರ್ಬೇವನ್ನ ಹಾಕೊಂಡು ಬಣ್ಣ ಬದಲಾಗೋವರೆಗೂ ಈ ತರ ಹುರ್ಕೊಂಡು ಒಂದ್ ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಇದೆಲ್ಲ ಹುರ್ಕೊಂಡ್ಮೇಲೆ ಮೀಡಿಯಂ ಸೈಜ್ದು ಎರಡು ಈರುಳ್ಳಿ ತೆಳ್ಳವಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ತರ ಕಟ್ ಮಾಡ್ಕೊಂಡು ಒಂದು ಮುಕ್ಕಾಲ್ ಭಾಗ ಬೇಯೋವರೆಗೂ ಎರಡರಿಂದ ಮೂರು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಸ್ವಲ್ಪ ಅರಿಶಿನ, ಒಂದ್ ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದ್ ಸ್ಪೂನ್ ಅಚ್ಕಾರದ ಪುಡಿನ ಹಾಕೊಂಡು ಉರಿನ ಸಣ್ಣಗಿಟ್ಕೊಂಡು ಮಸಾಲ ಪದಾರ್ಥಗಳನ್ನೆಲ್ಲ ಹುರ್ಕೋಬೇಕು. ಈ ತರ ನೋಡಿ ಎಣ್ಣೆ ಎಲ್ಲ ಬಿಡ್ತು ಅಂತ ಅಂದ್ರೆ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ, ಕಲರು ಚೆನ್ನಾಗಿರುತ್ತೆ ಮತ್ತೆ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಕಪ್ ಆಗಷ್ಟು ಹಸಿ ಬಟಾಣಿ ಹಾಕೊಂಡು ಇದನ್ನ ಒಂದು ಮೂರರಿಂದ ನಾಲ್ಕು ನಿಮಿಷ ಬಟಾಣಿ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಈ ತರ ನೋಡಿ ಎಣ್ಣೆ ಎಲ್ಲ ಬಿಡತ್ತೆ, ಬಟಾಣಿನೂ ಚೆನ್ನಾಗಿ ಬೆಂದಿದೆ, ಒಂದ್ ಮುಕ್ಕಾಲ್ ಭಾಗದಷ್ಟು ಬೆಂದಿದೆ, ಶ್ರಿಂಕ್ ಆಗಿಲ್ಲ, ಬೆಂದಿದೆ. ಇದಕ್ಕೆ ಬೇಯಿಸಿಟ್ಟಿರೋ ಅಂತ ಗೋಬಿನ ಹಾಕೊಂಡು ಇದನ್ನು ಅಷ್ಟೇ ಗೋಬಿ ಹಾಕಿ ಒಂದ್ ಮೂರ್ ನಾಲ್ಕು ನಿಮಿಷ ಬೇಯಿಸ್ಕೋಬೇಕು. ಗೋಬಿನೂ ಬೇಯಬೇಕು, ಹಸಿ ಬಟಾಣಿನೂ ಬೇಯಬೇಕು, ಮಸಾಲ ಎಲ್ಲ ಹಿಡಿಬೇಕು. ಒಂದ್ ನಾಲ್ಕು ನಿಮಿಷ ಆದ್ಮೇಲೆ ನೋಡಿ ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ. ಸುತ್ತ ಎಣ್ಣೆ ಬಿಟ್ಟಿದೆ ಅಂತ ಅಂದ್ರೆ ಹದವಾಗಿ ಬೆಂದಿದೆ. ಹೂಕೋಸು ಬಟಾಣಿ ಎಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಎಲ್ಲ ಬಿಟ್ಟಿದೆ ಅಲ್ವಾ. ಈ ಹಂತದಲ್ಲಿ ನಮ್ಮ ಮ್ಯಾಗಿ ಮಸಾಲಾ ಎ ಮ್ಯಾಜಿಕ್ನ ಆ್ಯಡ್ ಮಾಡೋ ಟೈಮ್. ಯಾಕಂದ್ರೆ ಇದರಲ್ಲಿ ಹತ್ತು ಆಯ್ದ ಮಸಾಲಾ ಪದಾರ್ಥಗಳನ್ನ ಹದವಾಗಿ ಹುರಿದು ಪುಡಿ ಮಾಡಿರೋದ್ರಿಂದ ದಿನನಿತ್ಯ ಮಾಡೋ ಅಂತ ಅಡುಗೆಗಳು, ದಾಲ್ ಇರ್ಬೋದು, ಪಲ್ಯಗಳಿರ್ಬೋದು, ಗೊಜ್ಜುಗಳಿರ್ಬೋದು, ಹಾಕಿ ಮಾಡುವಾಗ ಒಳ್ಳೆ ಟೇಸ್ಟ್ ಅರೋಮಾ ಕೊಡತ್ತೆ. ಜಸ್ಟ್ ನೀವು ಒಂದು ಸ್ಯಾಚೆಟ್ನ ಈ ಥರ ಕೊನೆಯಲ್ಲಿ ಪಲ್ಯ ಎಲ್ಲ ಆದಮೇಲೆ ಈ ಥರ ಒಂದು ಸ್ಯಾಚೆಟ್ನ ಹಾಕಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರು ನಿಮಿಷ ಸಿಮ್ನಲ್ಲಿ ಬಿಟ್ಟು ತೆಗೆದ್ರೆ ಎಂಥ ಅರೋಮಾ ಬರುತ್ತೆ ಗೊತ್ತಾ, ಮನೆಯೆಲ್ಲ ಘಮ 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 ಅಂತಿರುತ್ತೆ, ಅಷ್ಟು ಫ್ಲೇವರ್, ಅಷ್ಟು ಅರೋಮಾ ಬರ್ತಾ ಇರುತ್ತೆ. ಸೊ ಕೊನೆಯಲ್ಲಿ ನೋಡಿ ಸಣ್ಣಗೆ ಹೆಚ್ಚಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಈ ಥರ ಗಾರ್ನಿಷ್ ಮಾಡಿದ್ರೆ ರುಚಿ ರುಚಿಯಾದ Gobi Matar Sabzi ರೆಡಿ ಆಗುತ್ತೆ.
ಮನೆಯಲ್ಲಿ ಪೂರಿ ಮಾಡಲಿ, ಚಪಾತಿ ಮಾಡಲಿ, ಅಕ್ಕಿ ರೊಟ್ಟಿ ಜೊತೆಗೆ ಅನ್ನ ರಸಂ ಮಾಡಿದ್ರೆ ಸೈಡ್ ಡಿಶ್ ಆಗಿ ಕೂಡ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಈ ಸೀಸನಲ್ಲಿ ಹಸಿ ಬಟಾಣಿ ಚೆನ್ನಾಗಿ ಸಿಗ್ತಾ ಇದೆ ಅಲ್ವಾ? ಸೊ ಮನೆಯಲ್ಲಿ ಇವತ್ತೇ ಈ ಪಲ್ಯನ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.